ಈ ದಿನ ಬಹಳ ವಿಶೇಷವಾದ ವಿಜೃಂಭಣೆಯಿಂದ ಆಚರಿಸುವಂತ ಮಹಾನ್ ವ್ಯಕ್ತಿಯ, ಭಾರತದ ಸಂವಿಧಾನ ಶಿಲ್ಪಿ, ಮಹಾನ್ ವ್ಯಕ್ತಿ ಅವರ ಒಂದು ಜನ್ಮ ದಿನಾಚರಣೆ, 134ನೇ ಜನ್ಮ ದಿನಾಚರಣೆಯನ್ನ ಈ ಒಂದು SI Anantapur ಗ್ರಾಮದಲ್ಲಿ ವಿಶೇಷವಾಗಿ ನೂತನವಾಗಿ ನಿರ್ಮಿಸಿರುವ ಒಂದು ಬೃಹದಾಕಾರದ ಅಂಬೇಡ್ಕರ್ ಪ್ರತಿಮೆ ಮುಖಾಂತರವಾಗಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಇಲ್ಲಿ ಮಾಡಿರುವಂತಹ ಅನೇಕ ಉತ್ಸುಕತೆಯಿಂದ ಭಾಗವಹಿಸಿರುವಂತಹ ಗಣ್ಯರಿಗೆ ಮತ್ತು ಇದಕ್ಕೆ ಪ್ರೇರಣೆ ಮಾಡಿರುವಂತಹ, ಉತ್ಸಾಹ ಮಾಡಿರುವಂತಹ, ಇದನ್ನು ಕಟ್ಟಿರುವಂತಹ ಎಲ್ರಿಗೂ ಅಭಿನಂದನೆಗಳನ್ನ ಸಲ್ಲಿಸುತ್ತಾ ಈ ದಿನ ಈ ದಿನಾಚರಣೆಯನ್ನ ಈ ಗ್ರಾಮದಲ್ಲಿ ಆಚರಿಸ್ತಾ ಇರೋದು ಬಹಳ ಸಂತೋಷದ ವಿಷಯವಾಗಿದೆ. ಡಾಕ್ಟರ್ BR Ambedkar ಅವರು, ಭೀಮರಾವ್ ಅಂಬೇಡ್ಕರ್ ಅವರು 1891ನೇ ಇಸ್ವಿಯಲ್ಲಿ ಏಪ್ರಿಲ್ 14ನೇ ತಾರೀಕು ಆ ದಿನ ಬಹಳ ವಿಜೃಂಭಣೆಯಿಂದ ಮಾಡಿರುವಂತಹ ದೀನದಲಿತರ, ಇವಾಗ ಮಧ್ಯಪ್ರದೇಶದಲ್ಲಿ ಒಂದು ಅಧಿಕೃತವಾಗಿ ಅಂಬೇಡ್ಕರ್ ನಗರ ಅಂತ ದೊಡ್ಡದಾಗಿ ಮಾಡಿದ್ದಾರೆ. ಅಲ್ಲಿ ರಾಮ್ಜಿ ಮಲ್ಹೋತ್ರ ಸಾಕ್ಪಾಲ್ ಮತ್ತು ರಮಾ ಭೀಮಾಬಾಯಿ ಅವರ ಒಂದು ಹೊಟ್ಟೆಯಲ್ಲಿ ಈ ಒಂದು ಅಂಬೇಡ್ಕರ್ ಅವರು ಹುಟ್ಟಿ ನಮ್ಮ ಭಾರತದಲ್ಲಿ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಿ ಎಲ್ಲ ದೀನ ದಲಿತರಿಗೆ ಬಡವರ ಬಂಧು ಎಂದು ಹೆಸರಾಗಿ ನಾವು ಇಷ್ಟು ದಿನ ಇಲ್ಲಿ ಈ ತರ ಓಡಾಡುವಂತಹ, ನಿರ್ಭೀತಿಯಿಂದ ಇರುವಂತಹ, ನಾವು ಬದುಕುವಂತಹ ಇದಕ್ಕೆ ಸಂವಿಧಾನದಲ್ಲಿ ಒಂದು ವಿಧಿಗಳನ್ನ ನಿರ್ಮಿಸಿ ಸಂವಿಧಾನದಲ್ಲಿ ಆಕ್ಟ್ಗಳನ್ನ ಮಾಡಿ ಎಲ್ಲರೂ ಸಮಾನತೆಯಿಂದ ಇರಬೇಕು, ಸಮಾನತೆ ಅನ್ನೋದು ಕೂಗು ಮಾಡಿ ಹಕ್ಕುಗಳನ್ನ ಅವರು ನಮಗೆ ತಂದುಕೊಟ್ಟಿದ್ದಾರೆ. ಅಸ್ಪೃಶ್ಯತೆಯನ್ನ ಹೋಗಲಾಡಿಸಿದ್ದಾರೆ. ಎಲ್ಲರೂ ಒಂದೇ ಮನೋಭಾವನೆಯಿಂದ ನೋಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಮಾಜದಲ್ಲಿ ಸಮಾಜ ಸೇವಕನಾಗಿ, ಬಡವರ ಬಂಧುವಾಗಿ, ದೀನದಲಿತರ ಉದ್ಧಾರಕ್ಕಾಗಿ ಮತ್ತು ಹರಿಜನ ಉದ್ಧಾರಕ್ಕಾಗಿ ಮಾನವತಾವಾದಿಯಾಗಿ ಅವರು ಕೆಲಸ ಮಾಡಿದ್ದಾರೆ. ಅವರು ನಮ್ಮ ಭಾರತದಲ್ಲಿ ಹುಟ್ಟಿ ಅವರು ಮರಣ ಆದ ಮೇಲೆ ಅವರಿಗೆ ಭಾರತ ರತ್ನ ಎಂಬ ಒಂದು ಪ್ರಶಸ್ತಿ ದೊರಕ್ತು. ಅವರ ಒಂದು ಮಾಡಿರುವಂತಹ ಕೆಲಸಗಳು ಮುಂದೆ ನಾವು ಬದುಕಿರುವಾಗಲೂ ಎಲ್ಲ ಮುಂದೆ ಬರುವಂತಹ ಈ ಮಕ್ಕಳು ಅವರ ಒಂದು ಪಾಲನೆಯನ್ನ ಪಾಲಿಸ್ಕೊಂಡು ಹೋಗ್ಬೇಕು. ಅವರು ನಮ್ಮ ದೇಶಕ್ಕೆ ಬಹಳ ದುಡಿದಿದ್ದಾರೆ. ನಮ್ಮ ದಲಿತರಿಗೋಸ್ಕರ, ಬಡವರಿಗೋಸ್ಕರ ದುಡಿದು ನಾವು ಈ ತರ ನ್ಯಾಯಯುತವಾದ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸಂವಿಧಾನದಲ್ಲಿ ಎಲ್ರಿಗೂ ಸಮಾನತೆಯನ್ನ ನೀಡಬೇಕು ಅಂತ ಬಿಟ್ಟು ಬರೆದಿದ್ದಾರೆ. ಆದ್ರಿಂದ ಈ ಒಂದು ನಾಲ್ಕು ಮಾತುಗಳನ್ನ ಈ ದಿನ ಆಡೋದಕ್ಕೆ, ಹೇಳಿರೋದಕ್ಕೆ ನನಗೆ ಅವಕಾಶ ಕೊಟ್ಟಿರುವಂತ ಈ ಊರಿನ ಎಲ್ಲರಿಗೂ ವಂದಿಸುತ್ತಾ ಈ ಮೂರು ಮಾತುಗಳನ್ನ ಮುಗಿಸುತ್ತೇನೆ. ಜೈ ಭೀಮ್!
ಇವತ್ತು ನಾವು ಅಂಬೇಡ್ಕರ್ ಜಯಂತಿನ ಆಚರಿಸ್ತಾ ಇದ್ದೀವಿ. 134ನೇ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿನ ನಾವು ಇವತ್ತು ಅನಂತಪುರ SI ಅನಂತಪುರದಲ್ಲಿ ಆಚರಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಊರಿನ ಯುವಕರಾಗಿರ್ಬೋದು, ಅವರು ಅಂಬೇಡ್ಕರ್ ಸ್ಟ್ಯಾಚ್ಯೂ ಅನ್ನ ಪ್ರಥಮ ಬಾರಿಗೆ ಇವತ್ತು ನಿರ್ಮಿಸಿದ್ದಾರೆ. ಹಾಗಾಗಿ ಎಲ್ಲ SI Anantapur ಹುಡುಗರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಇಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿಗೆ ಆಗಮಿಸಿರೋ ನಮ್ಮ ಬಲ್ಲಾ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ವಸಂತಮ್ಮನವರಿಗೆ ನಾವು welcome ಮಾಡ್ತಾ ಇದ್ದೀವಿ. ಹಂಗಾಗಿ ಮತ್ತು SI ಅನಂತಪುರದ ಹಿರಿಯರಿಗೂ ನಾವು welcome ಮಾಡ್ತಾ ಇದ್ದೀವಿ. ಮತ್ತು ಇವತ್ತು ನಮ್ಗೆಲ್ಲರಿಗೂ ಗೊತ್ತು, ಸಂವಿಧಾನ ನಮ್ಮ ಭಾರತದಲ್ಲಿ ಫಸ್ಟ್ ಇರಲಿಲ್ಲ. 1942ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು. ಆದ್ರೂ ಅದು ಸಿಸ್ಟಮ್ಯಾಟಿಕ್ ಆಗಿ ಇರಲಿಲ್ಲ ಕಾನೂನು ರೀತಿ. ಮತ್ತೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು 1950ರಲ್ಲಿ ನಮಗೆ ಸಂವಿಧಾನವನ್ನ ಒಂದು ರಚನೆ ಮಾಡಿದ್ರು. ಹಂಗಾಗಿ ನಮ್ಮ ಎಲ್ಲರ ಪರವಾಗಿ ಅವ್ರಿಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಶುಭಾಶಯ ತಿಳಿಸ್ತಾ ಎಲ್ಲರಿಗೂ ಜೈ ಭೀಮ್, ಜೈ ಭೀಮ್.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮೂರು ಆದ SI ಅನಂತಪುರದಲ್ಲಿ ಎಲ್ಲ ನಮ್ಮ ಜೈ ಭೀಮ್ ಯುವಕರೆಲ್ಲ ಸೇರಿ ಇವತ್ತು ಅಂಬೇಡ್ಕರ್ ಜಯಂತಿ ಅಂತ ಅಂಬೇಡ್ಕರ್ ಸ್ಟ್ಯಾಚುವನ್ನು ನಿಲ್ಲಿಸಿದೀವಿ. ಇಷ್ಟೆಲ್ಲ ಕಷ್ಟಪಟ್ಟು ನಮ್ಮ ಹುಡುಗರು ಮಾಡಿರೋರಿಗೆ ಅವರಿಗೆ ಅಭಿನಂದನೆಯನ್ನು ಹೇಳ್ತಿದ್ದೀನಿ. ಇವತ್ತು ನಮ್ಮೂರಿನಲ್ಲಿ ಅಂಬೇಡ್ಕರ್ ಜಯಂತಿನ ಅದ್ದೂರಿಯಿಂದ ಮಾಡ್ತಿದ್ದೀವಿ. ಇದಕ್ಕೆ ಸಪೋರ್ಟ್ ಮಾಡಿದ ನಮ್ಮ ಊರಿನ ಎಲ್ಲ ಹಿರಿಯರು ಮತ್ತೆ ನಮ್ಮ ಫ್ಯಾಮಿಲಿ ಅಂದ್ರೆ ಇವರೆಲ್ಲ ನಮ್ಮ ಅಣ್ಣ ತಮ್ಮಂದ್ರೆ ಊರೆಲ್ಲ, ಇವ್ರಿಗೆ ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳುತ್ತಾ, ಹಾಗೆಯೇ ನಮ್ಮ ಊರಿನ ಮೆಂಬರ್ ಆದ ಬಾಬು ಅಣ್ಣ ಮತ್ತೆ ವಸಂತಕ್ಕ ಅವರು ಆಗಮಿಸಿದೆ, ಅವ್ರಿಗೂ ಅಭಿನಂದನೆಗಳನ್ನು ಹೇಳುತ್ತಾ ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಬಲೋ ಭಾರತ್ ಮಾತಾ ಕಿ ಜೈ. ನಮಗೆಲ್ಲ ಸೌಲಭ್ಯಗಳನ್ನು ಕಲ್ಪಿಸಿಕೊಟ್ಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಇವತ್ತು ಭಾಳ ಖುಷಿ ಆಗ್ತಾ ಇದೆ. ನಮ್ಮದೊಂದು ಅವಳಿ ಜೋಡಿ ಊರಿದು. ಅವಳಿ ಜೋಡಿ ಊರಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪುತ್ಳಿನ ಅನಾವರಣ ಮಾಡೋದು ಭಾಳ ಖುಷಿ ಆಗ್ತಾ ಇದೆ. ಎಲ್ಲಿ ಬೇರೆ ಕಡೆ ಎಲ್ಲ ನಾವು ಅಂಬೇಡ್ಕರ್ದು ಕಟ್ತೀವಿ ಅಂತ ಹೇಳ್ತಾರೆ, ಕುಂಠಿತವಾಗ್ತಾ ಇತ್ತು. ನಾನು ಆವಾಗ ಇವಾಗ ಏನು ಮಾಡ್ತಾರೆ ಅಂತ ನೋಡಿದ್ರೆ ಭಾಳ ಖುಷಿ ಆಯಿತು. ಇದು ಒಂದು ಚಿಕ್ಕದಾಗಿ ಒಂದು ಫಂಕ್ಷನ್ ಆಗಿದೆ. ಈ ಫಂಕ್ಷನ್ಗೆ ಎಲ್ಲರೂ ಆಗಮಿಸಿರೋದು, ಇಷ್ಟೆಲ್ಲ ಗ್ರ್ಯಾಂಡಾಗಿ ಆಗಿರೋದು ನನ್ನ ಒಂದು ಅಭಿನಂದನೆಗಳು ಇರುತ್ತೆ ಇವರಿಗೆಲ್ಲ. ಈ ಫಂಕ್ಷನ್ಗೆ ನಮ್ಮೂರಿನ ಹಿರಿಯರಾಗಿರ್ತಕ್ಕಂಥ ನಮ್ಮ ನಾಗರಾಜ್ ಮಾಸ್ಟ್ರು ಆಗಮಿಸಿದ್ದಾರೆ, ಹಾಗೂ ನಮ್ಮ ಸೀನಣ್ಣವ್ರು ಆಗಮಿಸಿದ್ದಾರೆ, ಹಾಗೂ ನಮ್ಮೂರಿನ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ನಮ್ಮ ಸಂತೋಷ್ ಅವರು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ವಸಂತಮ್ಮ ಅವರು, ಹಾಗೂ ಮಾಜಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ನಾರಾಯಣಪ್ಪನವರು, ಮತ್ತು ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಬಾಬಣ್ಣವರು, ಮತ್ತು ನನ್ನ ಕುಲ ಬಾಂಧವರು. ಈ ಒಂದು ಚಿಕ್ಕ ಸಮಾರಂಭಕ್ಕೆ ನಾನು ಕೃತಜ್ಞತೆಗಳು ಹೇಳುತ್ತಾ, ನನ್ನ ಈ ಯುವಕರಲ್ಲಿ ಮತ್ತೆ ಇದು ಒಂದು ಅಂಬೇಡ್ಕರ್ ಫಂಕ್ಷನ್ ಇದು ಚಿಕ್ಕದಾಗಿ ಮಾಡಬೇಕು ಅಂತ ಹೇಳಿದ್ರು. ಸರಿ ಆಯಿತು, ಖಂಡಿತ ನಾವೆಲ್ಲ ಬರ್ತೀವಿ ಅಂತ ಹೇಳಿದ್ವಿ. ಆದರೆ ಎಲ್ಲರನ್ನೂ ಒಗ್ಗೂಡಿಸಿ ಮುಂದಿನ ದಿನಗಳಲ್ಲಿ ಇದೇ ತಿಂಗಳು ಅಂದರೆ ಮುಂದಿನ ತಿಂಗಳಲ್ಲಿ ಎಲ್ಲರನ್ನೂ ಒಗ್ಗೂಡಿಸಿ ಒಂದು ಗ್ರ್ಯಾಂಡಾಗಿ ಅಂಬೇಡ್ಕರ್ ಅವ್ರಿಗೆ ಒಂದು ಗೀತೆಗಳನ್ನು, ಯಾಕಂದರೆ ಮೊಟ್ಟ ಮೊದಲು ಈ ಅವಳಿ ಜೋಡಿ ಗ್ರಾಮದಲ್ಲಿ ಮೊಟ್ಟ ಮೊದಲು ಅಂಬೇಡ್ಕರ್ ಇದು ಮಾಡಿರೋದಕ್ಕೆ ಮತ್ತೆ ಒಂದು ಗ್ರ್ಯಾಂಡಾಗಿ ಒಂದು ಫಂಕ್ಷನ್ ಮಾಡಿ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ಒಂದು ಅಂಬೇಡ್ಕರ್ ಒಂದು ಗೀತೆಗಳನ್ನು ಆಡಿಸುತ್ತಾ ಒಂದು ಫಂಕ್ಷನ್ ಒಂದು ಡೇಟ್ ಒಂದು ನಿಗದಿ ಮಾಡಿ ಇಲ್ಲಿ ಗ್ರ್ಯಾಂಡಾಗಿ ಒಂದು ನಮ್ಮ ಸೆಲೆಬ್ರೇಷನ್ ಮಾಡಬೇಕು. ಎಲ್ಲರೂ ಮುಖಂಡತ್ವದಲ್ಲಿ ಎಲ್ಲರೂ ಒಂದು ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳಲ್ಲಿ ಕೂತು ಮಾತಾಡಿ ಒಂದು ಡೇಟನ್ನು ಫಿಕ್ಸ್ ಮಾಡಿ ಅತಿ ಹತ್ತಿರದಲ್ಲೇ ಮಾಡಬೇಕಂತ ತುಂಬ ಆಸೆ ಇದೆ. ಈ ಒಂದು ಕಾರ್ಯಕ್ರಮ ಭಾಳ ಅದ್ದೂರಿಯಾಗಿ ಮಾಡಿರ್ತಕ್ಕಂಥ ನನ್ನ ಆತ್ಮೀಯರು, ನನ್ನ ಮಿತ್ರರು ಆಗಿರ್ತಕ್ಕಂಥ ನಮ್ಮ ಯುವಕ ಅಂಬೇಡ್ಕರ್ ಯುವಕರ ಬಳಗ, ಅಂಬೇಡ್ಕರ್ ಯುವಕರ ಬಳಗದವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ಎಲ್ರಿಗೂ ನನ್ನ ಧನ್ಯವಾದಗಳು.
ఇదే ఈ పక్షుడు మాట్లాడదు.
జాడ పైన పోయేదేనా?
సుషమా.
బెజర్ అది మాట్లాడే.
ఏ ఎలా?
లేదు అయిపోయాడు పొట్ట పొట్ట అయిపోయి.